ಸ್ನೇಹಿತರೆ, ನಾನು ಚೆನ್ನಯ್ಯ. ನೀವು ನೋಡ್ತಾ ಇರೋದು ಇಲ್ಲಿ ಯಡಿಯೂರು ಅಂಡರ್ ಪಾಸು. ನಾನು ಪದೇ ಪದೇ ಈ ಪೊಲೀಸ್ನವ್ರದ ನಾನು ನೋಡ್ತಾ ಇದ್ದೀನಿ. ಆಗಲೇ ಒಂದು ಗಾಡಿ ಹಿಡಿದ್ಬಿಟ್ರು, ಹೋದ್ರು ನೆಟ್ಟಿಗೆ. ಪಾಪ ದನ ಕರುಗಳು ತುಂಬ್ಕೊಂಬರನ್ನೆಲ್ಲ ಗಾಡಿ ಹಿಡ್ಬಾರ್ದು, ಏನೋ ಪಿಟಿ ಕೇಸ್ ಹಾಕ್ತಾರೆ. ಬನ್ನಿ ಸರ್, ನಿಮ್ಗೆ ಇಲ್ಲಿ ಒಂದು ನಿಮಿಷ ನಾವು ರಿಪೋರ್ಟ್ ಕೊಡಿ. ನಿಮ್ಮದು ಬಾಡಿ ಕ್ಯಾಮ್ರಾ ಇದೆಯಾ?
ಗಾಡಿ ಕ್ಯಾಮ್ರಾ ಇಲ್ಲ ಸರ್.
ಪರ್ಮಿಷನ್ ಇದೆಯಾ ಗಾಡಿಗಳು ಹಿಡಿಯೋಕ್ಕೆ?
ಗಾಡಿ ಯಾವ ಹಿಡ್ದಿಲ್ಲ ಸರ್.
ಮತ್ತೆ ಅಲ್ಲೊಂದು ಹಿಡಿದ್ರಲ್ಲ, ಏನು ಮಾಡಿದ್ರಿ?
ಗಾಡಿ ಹಿಡ್ದಿಲ್ಲ, ನಿಲ್ಸಿದ್ವಿ, ಚೆಕ್ ಮಾಡಿದ್ವಿ, ಕಳ್ಸಿದ್ವಿ.
ಹಾಂ ಹಾಂ ಏನು ಫೈನ್ ಹಾಕಿದ್ರಲ್ಲ, ಯಾಕೆ ಫೈನ್ ಹಾಕಿದ್ರಿ?
ಫೈನ್ ಏನು ಹಾಕಿಲ್ವಲ್ಲ.
ಈಗ ತೋರಿಸಿದ್ರಿ.
ಫೈನ್ ಅದೇ ಸ್ಮೋಕ್ ಹಾಕ್ತಾ ಇದೀವಪ್ಪ, ಸ್ಮೋಕಿಂಗ್ ಮಾಡೋರ್ಗೆ ಹಾಕ್ತಾ ಇದೀವಿ.
ಅದೇ ಏನದು ಸ್ಮೋಕಿಂಗ್ ಮಾಡೋರ್ಗ?
ಆ ಸ್ಮೋಕಿಂಗ್ ಮಾಡ್ದೆ ಹಾಕಿದೀವಿ.
ಏನು ಸರ್,
ಮಾಡ್ತಾರೆ ಅಲ್ಲಿ ಎಷ್ಟೋ ಜನ ಮಾಡ್ತಾರೆ.
ಎಲ್ಲಿ ಮಾಡ್ತಿದ್ದಾರೆ?
ಅಲ್ಲೇ ಅಲ್ಲಿ ಎಷ್ಟು ಜನ ಮಾಡ್ತಾರೆ, ಅಲ್ಲೇ ಸೇರ್ತಾ ಇದಾರೆ.
ಹಾಂ, ಹಾಕಿ ಸರ್ ನೀವು.
ಅಲ್ಲೇ ಓಪನ್ ಇರ್ತಾರೆ.
ತೋರ್ಸಪ್ಪ, ಹೋಗ್ತೀನಿ.
ಹಾಂ, ದಯಾನಂದ್ ಸರ್,
ಏ
ಚೆನ್ನೈಯವರೇ,
ಪೊಲೀಸ್ನವರು ನೋಡಿ ಸ್ವಲ್ಪ ಪ್ರಾಮಾಣಿಕತೆ ಅನ್ನೋದ ಕಾಪಾಡ್ಕೊಬೇಕು.
ನಾವಂತೂ ಪ್ರಾಮಾಣಿಕವಾಗಿದ್ದೀವಿ ಚೆನ್ನೈಯವರೇ.
ಹಾ, ಅಲ್ಲಿ ಪಾಪ ಅಲ್ಲಿ ಎಮ್ಮೆ ಕರುಗಳು ಹಿಡ್ಕೊಂಬಂದ್ರು, ಅವ್ರನ್ನ ಹಿಡ್ಕೊಂಡ್ರಿ, ಹಿಡ್ಕೊಂಬಿಟ್ಟು ಅವ್ರಿಗೆ ಬರಿ ಹಾಕು.
ನಾವಂತೂ ಯಾರಿಗೂ ಹೇಳಿಲ್ವಾ?
ನಾನು ಹಂಗೆ ಗಮನಿಸ್ತಾ ಇದ್ದೆ.
ಇಲ್ಲ, ಗಮನಿಸಿದೆ, ಹೇಳಿದೀವಿ.
ಹಾ, ನಾವೆಷ್ಟು ಗೌರವಯುತವಾಗಿ ನಿಮ್ಮ ಹತ್ರ ನಡ್ಕತೀವಿ ಹೇಳಿ ಪೊಲೀಸ್ನವ್ರ ಹತ್ರ.
ನಾವು ಅಷ್ಟಪ್ಪ, ನಾವು ನಿಮಗೆ ಗೌರವ ಕೊಡ್ತಾ ಇದೀವಿ.
ಹಾ, ಮತ್ತೆ ಸ್ಮೋಕ್ ಇಡಿ ನಿಮ್ಗೆ ಇವೆಲ್ಲ ಏನ್ ಸರ್ ಇದು?
ಈಗ ನಾವೇನು
ಹಾ, ಅಲ್ಲಿ ಎಷ್ಟು ಜನ ಹಿಡಿತಾರ? ಸೇರ್ತಿರೋದು ಹೋಗಿ ಹಿಡಿ ಹೋಗಿ.
ಇಲ್ಲಿ ತೋರಿಸಿ, ನಾವು ಹೋಗಿ ಅದಕ್ಕೆ ನಿಂತಿದೀವಲ್ಲ.
ಹಾ, ನಾವು ತೋರ್ಸ್ಬೇಕಾ?
4 ಜನ ತೋರಿಸಿದ್ಮೇಲೆ ನಿಮ್ಗೆ
ನೀವೇ ತೋರ್ಸಿದ್ರ?
ತೋರ್ಸಪ್ಪ ಅಣ್ಣ, ತೋರ್ಸು, ಇರ್ತೀವಿ.
ಹಾ,
ತೋರ್ಸಿ ನಾವು
ಎಷ್ಟು ಜನ ಸರ್ ನಿಮ್ಮ ಮುಂದೆ ಎಷ್ಟು ಜನ ಸೇರ್ತಿದ್ದಾರೆ?
4 ಜನ ಸೇರ್ತಾರೆ. ಯಾವಾಗ್ಲೂ ಹೇಳಿದ್ಮೇಲೆ ಹಿಡ್ಕೊಳ್ರಿ ಅಂತ.
ಅವ್ರಿಗೆ ಫೈನ್ ಹಾಕ್ಲಿಲ್ಲ.
ಅವ್ರು ಎಲ್ಲಿ ಹಾಕಿದ್ರು ಇಲ್ಲೇ ನಿಂತರು, ನಿಲ್ಸ್ಕೊಂಡೆ ನಿಂತ್ಕೊಂಡು ಹೋಗ್ಲಿಲ್ಲ ಇಲ್ಲಿ.
ಹಾ, ಸುಮ್ಮನೆ ಜನರಿಗೆ ನೀವು ಈ ತರ ಇದನ್ನು ಮಾಡ್ತಿರಲ್ಲ. ಹಾ, ಇದೇನೋ ನಾವು ಒಪ್ಪಲ್ಲ. ಇದ್ಯಾವುದೋ ಒಂದು ಟೂ ವೀಲರ್ ಹಿಡ್ಕೊಂಡ್ರೆ ಈಗ ತಾನೇ ಅವ್ರು ಹೊಂಟೋಗ್ಬಿಟ್ರು.
ಸರ್, ಇಲ್ಲಿ ನಾವು ಯಾರನ್ನೂ ತಗೊಂಡು ಹೇಳಿ.
ಹಾ, ನೋಡಿ, ನಿಮ್ಗೆ ನೀವು ಹೆಂಗ್ headconstable ಕೆಲಸ ಮಾಡಬೇಕು.
ಹೌದು ಹೌದು, ಗಾಡಿಗಳು ಯಾವ ಹಿಡ್ದಿಲ್ಲ ಸರ್, ಗಾಡಿಗಳು ಯಾವ ಹಿಡಿತಿಲ್ಲ ನಾವು.
ಗಾಡಿಗಳು ಅದು ಗಾಡಿಗಳು ಅಡ್ಡ ಹಾಕೋದು. ಹಾ, ಮತ್ತೆ ಅಲ್ಲಿ ಈಗ ಬಿಲ್ ತೋರಿಸಿ, ಬಿಲ್ ಕೊಡಿ, ಬಿಲ್ ಯಾವ್ದೋ ಬಿಲ್ ಬರ್ತಾರಲ್ಲ ಕೊಡಿ.
ಅದೇ ಸ್ಮೋಕಿಂಗ್ ಆಗ್ತದೆ, ಸ್ಮೋಕಿಂಗ್ ಒಂದು ಇಲ್ಲಿ ಕೇಳಿ ಜನಪ್ಪ, ಸ್ಮೋಕಿಂಗು ಗುಟ್ಕಾ
ಸ್ಮೋಕಿಂಗ್ ಅಲ್ಲ, ಸ್ಮೋಕ್. ಹಾ ಹಾ
ಗಾಡಿಲಿ ಇರೋದ್ನ ಯಾರೇ ಸ್ಮೋಕಿಂಗ್ ಹಾಕೋದು?
ಅದ್ರ ಬಗ್ಗೆ ಹಾಕ್ತಾ ಇದೀವಿ ಅಷ್ಟೇ.
ಯಾರು ಹಾಕ್ತಾರೆ ಗಾಡಿ ಸ್ಮೋಕಿಂಗ್?
ಅಲ್ವಾ? ಹಾ, ಗಾಡಿ ಯಾರು ಸ್ಮೋಕಿಂಗ್ ಮಾಡ್ತಾರೆ ಹೇಳಿ?
ಈ ಸರಿ ನಾನು ಕಟ್ಟಿದೀನಿ ಸರಿ, ಗಾಡಿಲಿರೋ ಸ್ಮೋಕಿಂಗ್ ಯಾರು ಸರ್ ಹಾಕ್ತಾರೆ?
ಹಾ ಹಾ,
ಯಾರು ಗಾಡಿ ಹಿಡಿದಿದೀವಪ್ಪ?
ಈಗ ನಾನು ಸೇರ್ತದೆ ಪಬ್ಲಿಕ್ ಅಂತ ಅವ್ರು ಹೇಳ್ತಾರೆ.
ಗಾಡಿ ಯಾರು ಹಿಡ್ದಿದೀವಪ್ಪ?
ಗಾಡಿ ಈಗ ಬಿಲ್ ಹಾಕಿದ್ರಲ್ಲಣ್ಣ, ಈಗ ದಯಾನಂದಣ್ಣ ಈಗ ಬಿಲ್ ಹಾಕಿದ್ರಿ, ಒಂದು ಫೈನ್ ಕಟ್ಟಿದ್ರಿ ಅವರು.
ನೀವೇನಂದ್ರಿ?
ನನ್ನ ಹತ್ರ ವಿಡಿಯೋ ಇದೆ, ನನ್ನ ಹತ್ರ ವಿಡಿಯೋ, ನಾನು ಅಲ್ಲೇ ವಿಡಿಯೋ ಮಾಡಿದ್ದೀನಿ.
ಆಯ್ತು ಬಿಡಿ, ತೋರ್ಸಪ್ಪ, ಆಯ್ತು ತೋರ್ಸು, ಆಯ್ತು ಬಿಡಿ ತೋರ್ಸು.
ನೀವೆಲ್ಲ ಪೊಲೀಸರು, ನೀವು ಭಯ ಜನರಿಗೆ ಗಾಬರಿ ಹುಡ್ಸೋದು, ಭಯ ಹುಡ್ಸೋಂತ ಕೆಲಸ ಮಾಡಬಾರ್ದು.
ಜನರು ನೋಡ್ರಿ, ಜನರಿಗೆ ನಾವೇನ್ ತೊಂದರೆ ಕೊಡ್ತಿಲ್ಲ ಜನರಿಗೆ.
ನೋಡಿ, ಅವ್ರು ಹೇಳ್ತಿದ್ದಾರೆ ಅಲ್ಲಿ ಅಲ್ಲಿ ಸಿಗರೇಟ್ ಸೇತಿರೋ ಸಾಕಷ್ಟು ಜನ ಅಂತ ಹೇಳ್ತಾರೆ.
ಇಲ್ಲೇ ಇದೀವಲ್ಲ, ಎಲ್ಲಿ ಹಾಕ್ತೀವಿ ಅವ್ರಿಗೂ ಹಾಕ್ತೀವಿ.
ಹಾ, ಮತ್ತೆ ಯಾರೋ ಒಬ್ರು ಅಮಾಯಕರು ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ಹೋಗ್ರಿ ಹಂಗಾರೆ ಎಲ್ಲ ಕಡೆ ಸರ್ವೆ ಮಾಡಿ.
ಅಮಾಯಕರು ಏನಲ್ವಲ್ಲ, ಎಲ್ಲರಿಗೂ ಮಾಡ್ತೀವಪ್ಪ, ಎಲ್ಲರಿಗೂ ಮಾಡಕ್ಕೆ ಪೊಲೀಸರಿದೆ, ಅದು ಎಲ್ಲರಿಗೂ ಮಾಡೋದು.
ಈಗ ಫೈನ್ ಹಾಕಿದ್ಮೇಲೆ ದನಕರು ಗಾಡಿಲಿ ಹೋಗೋಣ ಸೇರ್ಕೊಂಡಾರ ಹೋಗ್ತಾನೆ, ಉಟ್ಕೊಂಡಾರ ಹೋಗ್ತಾನೆ ಅವನು ಅಲ್ವಾ?
ಹಾ, ಅಲ್ವಾ? ಹಾ ಹಾ
ಅವನು ಯಾಕೆ ಫೈನ್ ಹಾಕ್ಬೇಕು ಇವ್ರು ಹಿಡ್ದು? ಇವ್ರು ಹೇಳಿದ್ದೇನಂತ ಸಿಗರೇಟಿನ ಬಿಲ್ ಕೇಳೋಕೆ
ಹಾ, ಹೌದು,
ಅದೇನೋ ಜನಗಳಿಗೇನೋ ಹಿಂಸೆ ಕೊಡ್ತಾ ಇದೀವಿ ಅಂತ ಅದಕ್ಕೆ
ಏನಂದ್ರು, ಗುಟ್ಕಾ ಹಾಕಿ
ಹಿಂಸೆ ಕೊಡ್ತ
ಮಾಡ್ತಾರೆ.
ದಯಾನಂದ್ ಸರ್, ಇಲ್ಲಿ ಡೈವರ್ಟ್ ಮಾಡಬಾರ್ದು,
ಜನರಿಗೆ ಹಿಂಸೆ ಕೊಡ್ತಾ ಇದೀವಿ ಅಂತ ನಾವು, ಅದಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ವಿ.
ಅಲ್ಲ ಸರ್, ನಾನು ಹೇಳ್ತಾ ಇರೋದು
ಡೈವರ್ಟ್ ಮಾಡಬಾರ್ದು ವಿಷಯನ.
ಏನ್ ಡೈವರ್ಟ್ ಮಾಡ್ತಾ ಇದ್ವಿ?
ಹಾ ಹಾ
ಅವ್ರು ಕೇಳ್ತಾರೆ, ಹೇಳ್ತಾ ಇದ್ದೀವಿ.
ಏನಂದ್ರು, ಗುಟ್ಕಾ ಹಾಕಿರೋ ಫೈನ್ ಹಾಕಿದೀನಿ ಅಂದ್ರು. ಗುಟ್ಕಾ ಹಾಕಿರೋ ಫೈನ್ ಇದೆಯಾ?
ನಮಗೆ ಗೊತ್ತಿದೆ ಸರ್.
ಅಲ್ಲ, ಹಿಂಸೆ ಕೊಡ್ತಾ ಇದೀವಿ ಅಂತ ನಾವು ಪೊಲೀಸರಿಗೆ, ಅದಕ್ಕೆ ಹೇಳ್ತಾ ಇದ್ವಿ.
ಹಾ ಹಾ
ಗುಟ್ಕಾ ಹಾಕಿರೋ ಫೈನ್ ಇದೆಯಾ ಹೇಳುವಲ್ಲಿ?
ಅದಕ್ಕೆ ಹಾ
ಗುಟ್ಕಾ ಗಾಡಿ ಹಾಕಿರೋ ಫೈನ್ ಇದೆಯಾ?
ಹಾ ಇಲ್ಲ.
ಯಾಕೆ ಹಿಡ್ದು ಹಾಕಿರಪ್ಪ ಹಂಗಾರೆ?
ಹಾ ಹಾ ಎಲ್ಲರಿಗೂ ಹಿಂಗೆ
ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ಒಪ್ಕೋತೀನಿ ನಾನು.
ಸಾರ್ವಜನಿಕ
ಫೈನ್ ಹಾಕಿರೋದು ಹೇಳಿ.
ಮಾಡ್ತಿಲ್ಲ
ಸ್ಥಳದಲ್ಲಿ ಸ್ಮೋಕಿಂಗ್ ಮಾಡೋದು ತಪ್ಪು ರೀ,
ಸರಿ, ನಾನು
ಸರ್.
ಅದಕ್ಕೆ ಹಾಕಿದ್ದೀನಿ.
ಒಪ್ಕೋತಿದ್ದೀನಲ್ಲ, ನಾನು ಒಪ್ಕೋತಿದ್ದೀನಿ.
ಎಷ್ಟು ಜನ ಸೇರ್ತಾರೆ ಬನ್ನಿ ಸರ್,
ವಿಡಿಯೋ ಬೇಕಾ? ವಿಡಿಯೋ ತೋರಿಸ್ತೀನಿ.
ಸರಿ, ನಾನು ಒಪ್ಕೋತಿದ್ದೀನಲ್ಲ.
ಎಷ್ಟು ಜನ ಸೇರ್ತಾರೆ ಬನ್ನಿ ಸರ್. ಆ ಥರ ಎಲ್ಲ ಮಾಡಕ್ ಹೋಗ್ಬಾರ್ದು ನೀವು.
ನಾವ್ ಮತ್ತೆ ಮ್ಯಾಲಿಂದ ಮಾಡಿದ್ವಿ, ನಾವೇನ್ ಏನಾರ ನಿಮ್ಗೆ ನಾವೇನಾರ ತೊಂದರೆ ಕೊಟ್ಟಿದೀವ?
ಆಯ್ತು, ಮಾಡಬೇಡಿ ಅಣ್ಣ, ಆ ಥರ ತೊಂದರೆ ಕೊಡ್ಬೇಡಣ್ಣ. ಏನು 150ರಿಂದ ಇಲ್ಲಿ 150ರಿಂದ ಪೊಲೀಸ್ನವ್ರಿಗೆ ಏನು ಸಿಗಲ್ಲ. ದಯವಿಟ್ಟು ತೊಂದರೆ ಕೊಡೋಕೆ ಹೋಗ್ಬೇಡಿ, ತೊಗೊಳ್ಳಿ.
ಸರ್, ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಕೇಳಿ ಸಾರ್ವಜನಿಕರಿಗೆ, ಅಲ್ಲಿದ್ದಾರೆ ಕೇಳಿ.
ಹಾ, ನಿಮ್ದ ಇದು? ಹಾ, ನಮಗೆ ಗೊತ್ತಿದೆ, ನಾವಿಲ್ಲೇ ಲೋಕಲ್ಲರು ಸರ್.
ಅಲ್ಲ, ನೀವು ಲೋಕಲ್ ಗೊತ್ತು, ನಮಗೂ ಗೊತ್ತು.
ಹಾ, ನಮ್ಮ ಬಗ್ಗೆ ಗೊತ್ತಿದೆ.
ನಾವು ಇಲ್ಲಿವರೆಗೂ ಸಾರ್ವಜನಿಕ ತೊಂದರೆ ಕೊಟ್ಟವ್ರು ಕೇಳಿ, ಯಾರಿಗಾರ ತೊಂದರೆ ಕೊಟ್ಟಿದೀವಿ ಅಂತ.
ಹ್ಮ್ ಅಲ್ಲ, ನಮ್ಮ ಬಗ್ಗೆ ಗೊತ್ತಿದೆ ನಿಮ್ಗೆ ಅಲ್ವಾ? ಗೊತ್ತಿದ್ದು ಸಹ ಬೇರೆ ಬೇರೆ ತಪ್ಪು ಎಲ್ಲ ಮಾಡಕ್ ಹೋಗ್ಬಾರ್ದು.
ಸರ್, ನಾವು ಯಾರಿಗೆ ಸಾರ್ವಜನಿಕ ತೊಂದರೆ ಕೊಟ್ಟಿಲ್ಲ.
ಹಾ, ಏನ್ ಮಾಡ್ತೀರೋ ಏನೋ.
ಏ ಅದಕ್ಕೆ ಹಾಕ್ತಿದೀವ, ಹಾಕ್ತಿದೀವಿ.
ಹಾ, ನೋಡಿ ಇದು
ಏನಪ್ಪ, ನಾವೇ ತೊಂದರೆ ಕೊಡ್ತೀವಲ್ಲಪ್ಪ?
ಎಲ್ಲ ಬಿಡಿ ಗುರುಗಳೇ.
ಪಬ್ಲಿಕ್ನ ನೀವು ಇದು ಮಾಡಬಾರ್ದು ನೀವು, ಅರ್ಥ ಆಯ್ತಾ?
ಏನ್ ಮಾಡಿದೀವಲ್ಲಪ್ಪ ನಾವೇನ್?
ತೊಂದರೆ ಕೊಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ಬಾರ್ದು.
ಹ್ಞೂ, ಮತ್ತೆ ನೀವ್ ಹೇಳ್ತಾರೆ ತೊಂದರೆ ಕೊಡ್ತಿದ್ರ ಅಂತ ಹೇಳಿ.
ನೋಡಿ ಇವರು ಪಾಪ.
ಹ್ಞೂ, ಅವ್ರು ತಪ್ಪು ಮಾಡೋರು ಹಾಕಿದೀವಪ್ಪ, ಅದಕ್ಕೇನ್ ತಪ್ಪ?
ಮತ್ತೆ ಹಾ,
ನಾನು ತಪ್ಪು ಒಪ್ಕೋತೀನಲ್ಲ, ನಾನು ತಪ್ಪು ಒಪ್ಕೊಂಡು ಕಟ್ಟಿದ್ದೀನಿ. ಗಾಡಿಯಲ್ಲಿ ಯಾಕೆ ಹಾಕಿರೋರು ಹೇಳಿ?
ಗಾಡಿಯವ್ರಿಗೆ ಯಾಕೆ ಹಾಕಿದ್ರು
ಅವ್ರ ಹಂಗಾರೆ ವಿಮಲ್ ಹಾಕಂಗಿಲ್ಲ ಆಟೋದಲ್ಲಿ ಹೋಗೋರು ಹೇಳಿ. ಹಂಗಾರೆ ನೀವು ವಿಮಲ್ ಹಾಕಂಗಿಲ್ಲ, ಆಟೋ ಓಡಿಸ್ಕೊಂಡು.
ಆಟೋ ಓಡಿಸ್ತಾ ತಪ್ಪು ಮಾಡಿದ್ರೆ ಅವ್ರಿಗೂ ಹಾಕದೆ.
ಏನೋ ನೋಡಿ, ಇದು ದಯಾನಂದ ಅಂತ ಆಕ್ಚುಲಿ headconstable ಇವರು, ನಮಗೆ ಪರಿಚಯ ಇವರು. ನೋಡಿ ಇಲ್ಲಿ ಗಾಡಿಗಳೆಲ್ಲ ಹಿಡಿದು ಒಂದ್ ಸ್ವಲ್ಪ ಏನೋ ತೊಂದರೆ ಮಾಡ್ತಾ ಹೋದ್ ಯಾವ್ದೋ ಇದನ್ನು ಮಾಡ್ತಾ ಇರೋದು. ನೋಡೋಣ, ಮಾತಾಡ್ತೀನಿ.